ಎಲ್ಲರಿಗೂ ನಮಸ್ಕಾರ. ನಿಮ್ಮದು ಕೊನೆ ಜನ್ಮವಾಗಿದ್ದರೆ ಡೈಲಿ ಹೀಗೆಲ್ಲ ಆಗುತ್ತೆ. ಜ್ಯೋತಿಷ್ಯ ಪ್ರಕಾರ ದಾನ ಮಾಡಿದರೆ moksha ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಮೋಕ್ಷಕ್ಕೆ ಹತ್ತಿರ ಬಂದ ವ್ಯಕ್ತಿ ಹಾಗೂ ಆತನಿಗೆ ಇದು ಕೊನೆಯ ಜನ್ಮವಾಗಿದ್ದರೆ ಆ ಮನುಷ್ಯ ಈ ರೀತಿಯಾಗಿ ವರ್ತಿಸುತ್ತಾನೆ. ಇನ್ನು ಮೋಕ್ಷಕ್ಕೆ ಸಮೀಪಿಸುತ್ತಿರುವ ವ್ಯಕ್ತಿಗಳು ಹೇಗೆ ಇರುತ್ತಾರೆ ಎಂಬುದರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ನಾವು ಒಂದು ಕೈನಿಂದ ದಾನ ಮಾಡಿದ್ದು ಇನ್ನೊಂದು ಕೈಗೆ ತಿಳಿಯಬಾರದು, ಆಗ ಮಾತ್ರ ಅದರ ಫಲ ಸಿಗುತ್ತದೆ. ದಾನ ಮಾಡುವುದು ಬಹಳ ಶ್ರೇಷ್ಠವಾದ ಕಾರ್ಯ. ಯಾರಿಗಾದರೂ ಸಹಾಯ ಮಾಡುವುದರಿಂದ ನಮಗೆ ಒಳ್ಳೆಯದಾಗುತ್ತದೆ. ಅದಕ್ಕಾಗಿಯೇ ಯಾವುದೇ ಸಮಸ್ಯೆ ಇದ್ದರೆ ಅಥವಾ ಶುಭ ಕಾರ್ಯಗಳು ನಡೆಯುವಾಗ ದಾನ ಮಾಡಬೇಕು ಎನ್ನಲಾಗುತ್ತದೆ. ಅದರಿಂದ ನಮಗೆ ಪುಣ್ಯ ಸಿಗುತ್ತದೆ, ಹಾಗೆಯೇ moksha ಸಹ ಸಿಗುತ್ತೆ ಎಂದು ನಂಬಲಾಗಿದೆ. ಇನ್ನು ಮೋಕ್ಷವೆಂದರೆ ನಮ್ಮ ಆತ್ಮಕ್ಕೆ ಅಂತ್ಯ ಎಂದರ್ಥ. ಇದರರ್ಥ ನಮಗೆ ಮುಂದಿನ ಜನ್ಮವಿಲ್ಲ ಎಂದು. ಅಂದರೆ ಈ ಆತ್ಮಕ್ಕೆ ಇನ್ನೊಂದು ಜನ್ಮವೆನ್ನುವುದು ಇರುವುದಿಲ್ಲ. ಮೋಕ್ಷವನ್ನು ಪಡೆದುಕೊಳ್ಳುವುದು ಸುಲಭವಲ್ಲ. moksha ತಾನಾಗಿಯೇ ಯಾರಿಗೂ ಸಿಗುವುದೂ ಇಲ್ಲ. ಆದ್ದರಿಂದ ಜೀವನದಲ್ಲಿ ಒಳ್ಳೆಯದನ್ನು ಮಾಡಬೇಕು, ದಾನ ಧರ್ಮವನ್ನು ಮಾಡುತ್ತಿರಬೇಕು ಎಂಬ ಮಾತಿದೆ. ಇದರಿಂದ ನಮಗೆ ಒಳ್ಳೆಯದಾಗುತ್ತದೆ ಹಾಗೂ ನಮ್ಮ ಜೀವನದ ಅಂತ್ಯ ಕೂಡ ಸುಖಮಯವಾಗಿರುತ್ತದೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಒಂದು ವೇಳೆ ನೀವು ಒಳ್ಳೆಯ ಕಾರ್ಯಗಳ ಮೂಲಕ, ಧರ್ಮ ಮಾರ್ಗದ ಮೂಲಕ ಮೋಕ್ಷವನ್ನು ಪಡೆದುಕೊಂಡಿದ್ದರೆ ಕೆಲವೊಂದು ಸೂಚನೆಗಳು ಸಿಗುತ್ತವೆ. ನಿಮ್ಮ ಆತ್ಮಕ್ಕೆ ಇದು ಕೊನೆಯ ಜನ್ಮವಾಗಿದ್ದರೆ ನೀವು ಮರಣ ಹೊಂದುವುದಕ್ಕೂ ಮುನ್ನ ಕೆಲ ಸಂಗತಿಗಳು ನಡೆಯುತ್ತದೆ ಅಥವಾ ನಿಮಗೆ ಒಂದಿಷ್ಟು ಸೂಚನೆಗಳು ಸಿಗುತ್ತದೆ. ಅದು ಏನು ಎಂದು ಈಗ ನೋಡೋಣ. ಮೊದಲನೆಯದಾಗಿ, ಪ್ರಾಣಿಗಳು ನಿಮ್ಮನ್ನು ಪ್ರೀತಿಸಲು ಪ್ರಾರಂಭಿಸುತ್ತದೆ. ಅದು ನಿಮ್ಮ ಮನೆಯ ಸಾಕು ಪ್ರಾಣಿ ಕೂಡ ಆಗಿರಬಹುದು. ಹಾಗೆಯೇ ಬೇರೆ ಮನೆಯ ಅಥವಾ ಅಪರಿಚಿತ ಪ್ರಾಣಿ ಆದರೂ ಈ ರೀತಿಯ ಅನುಭವ ಆಗುತ್ತೆ. ಹೌದು, ಪ್ರಾಣಿ ಪಕ್ಷಿಗಳಿಗೆ ನೀವು ಅಪರಿಚಿತರಾಗಿದ್ದರೂ ಅವುಗಳು ನಿಮ್ಮ ಬಳಿಗೆ ಬರುತ್ತವೆ. ನೀವು ಕುಳಿತಿರುವ ಜಾಗದಲ್ಲಿ ಬಂದು ನಿಮ್ಮೊಂದಿಗೆ ಕುಳಿತುಕೊಳ್ಳಬಹುದು. ಕೆಲವೊಮ್ಮೆ ಪ್ರಾಣಿಗಳಿಗೆ ನಾವು ಪ್ರೀತಿಯನ್ನು ತೋರಿಸಿದಾಗ ಅಥವಾ ನಾವು ಅವುಗಳಿಗೆ ಆಹಾರವನ್ನು ನೀಡಿದಾಗ ಅವುಗಳು ನಿಮಗೆ ಹತ್ತಿರವಾಗಬಹುದು. ಎರಡನೆಯದಾಗಿ, ಮೋಕ್ಷಕ್ಕೆ ಹತ್ತಿರವಿರುವ ವ್ಯಕ್ತಿ ಕೆಲವು ವಸ್ತುಗಳನ್ನು ಇಷ್ಟಪಡುವುದಿಲ್ಲ. ನಿಮ್ಮ ಮನೆಯಲ್ಲಿರುವ ಟಿವಿ ಆಗಿರಬಹುದು, ಮೊಬೈಲ್ ಅಥವಾ ಫೋನ್ ಆಗಿರಬಹುದು. ಇವುಗಳಿಂದ ದೂರ ಇರುವುದಕ್ಕೆ ಹೆಚ್ಚೆಚ್ಚು ಬಯಸುತ್ತಾರೆ. ಬದಲಿಗೆ ಇವರು ಪರಿಸರವನ್ನು ಹೆಚ್ಚು ಇಷ್ಟಪಡುತ್ತಾರೆ. ನಮ್ಮ ಸುತ್ತಲಿನ ಪರಿಸರವನ್ನು, ದೇವರು ಸೃಷ್ಟಿಸಿದ ವಸ್ತುಗಳನ್ನು ಇಷ್ಟಪಡಲು ಪ್ರಾರಂಭಿಸುತ್ತಾರೆ. ಉದಾಹರಣೆಗೆ ಮರಗಿಡಗಳು ಹಾಗೂ ಪ್ರಾಣಿ ಪಕ್ಷಿಗಳು. moksha ಹೊಂದಲು ಹತ್ತಿರವಾಗುತ್ತಿದ್ದಂತೆ ಇವರಿಗೆ ದೇವರ ಮೇಲೆ ಅಪಾರ ಭಕ್ತಿ ಬರುತ್ತದೆ. ಈ ವ್ಯಕ್ತಿಗಳು ಎಲ್ಲೇ ಇದ್ದರೂ ಸಹ ಅವರು ದೇವರ ನಾಮಸ್ಮರಣೆ ಮಾಡಲು ಪ್ರಾರಂಭಿಸುತ್ತಾರೆ. ದೇವರನ್ನು ಸ್ಮರಿಸಲು ಬಯಸುತ್ತಾರೆ. ದೇವರ ಕಥೆಯುಳ್ಳ ಪುಸ್ತಕಗಳನ್ನು ಅವರು ಹೆಚ್ಚಾಗಿ ಓದಲು ಬಯಸುತ್ತಾರೆ. ಭಜನೆಗಳನ್ನು ಕೇಳುವುದು, ಭಕ್ತಿ ಗೀತೆಗಳನ್ನು ಕೇಳುವುದು ಇವರ ಹವ್ಯಾಸವಾಗಿರುತ್ತದೆ. ಒಟ್ಟಿನಲ್ಲಿ ಈ ರೀತಿಯ ವ್ಯಕ್ತಿಗಳ ಮನಸ್ಸು ಯಾವಾಗಲೂ ದೇವರ ಭಕ್ತಿಯೊಂದಿಗೆ ಲೀನವಾಗಿರುತ್ತದೆ. ಹಾಗೆಯೇ moksha ಹೊಂದಲು ಸಮೀಪಿಸುತ್ತಿರುವ ವ್ಯಕ್ತಿಗಳು ಸುಖವಾಗಲಿ ದುಃಖವಾಗಲಿ ಎಲ್ಲವನ್ನು ಸಮನಾಗಿ ಸ್ವೀಕರಿಸುತ್ತಾರೆ. ಇವರು ಯಾರನ್ನು ಶತ್ರುವನ್ನಾಗಿ ಮಾಡಿಕೊಳ್ಳಲು ಬಯಸಲ್ಲ, ಹಾಗೆಯೇ ಯಾರನ್ನು ದ್ವೇಷಿಸುವುದಿಲ್ಲ.
ಮತ್ತೊಂದು ವಿಚಿತ್ರವೆಂದರೆ ಇವರು ಯಾರನ್ನು ಹೆಚ್ಚು ಪ್ರೀತಿಸಲು ಹೋಗುವುದಿಲ್ಲ. ಪರಸ್ತ್ರೀಯರ ಮೇಲೆ, ಪುರುಷರ ಮೇಲೆ ಕೆಟ್ಟ ಭಾವನೆಯನ್ನು ಇಟ್ಟುಕೊಂಡಿರುವುದಿಲ್ಲ. ಇಂಥವರು ಯಾರ ಮೇಲೂ ಕೋಪಿಸಿಕೊಳ್ಳುವುದಾಗಲಿ ಅಸೂಯೆ ಪಡುವುದಾಗಲಿ ಮಾಡುವುದಿಲ್ಲ. ಕೊನೆಯದಾಗಿ ಈ ವ್ಯಕ್ತಿಗಳು ಪುಣ್ಯಕ್ಷೇತ್ರಗಳಿಗೆ ಹೋಗಲು ಬಯಸುತ್ತಾರೆ. ಇವರ ಮನಸ್ಸು ಯಾವಾಗಲೂ ತೀರ್ಥಯಾತ್ರೆ, ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಲು ಇಷ್ಟಪಡುತ್ತದೆ. ಇಂತಹ ಸಂದರ್ಭದಲ್ಲಿ ಇವರು ಹೆಚ್ಚು ಅಲಂಕಾರವನ್ನು ಬಯಸುವುದಿಲ್ಲ. ಅಂದರೆ ತ್ವಚೆಯ ಸೌಂದರ್ಯಕ್ಕಾಗಿ ಸಿದ್ಧತೆ, ಬಟ್ಟೆಗಳ ಆಯ್ಕೆಯನ್ನು ಇಷ್ಟಪಡುವುದಿಲ್ಲ. ಸಿಂಪಲ್ ಆಗಿ ತೆರಳಲು ಬಯಸುತ್ತಾರೆ. ಯಾರ ಜನ್ಮ ಕೊನೆಯದಾಗಿರುತ್ತದೋ, ಯಾರು moksha ಹೊಂದುತ್ತಾರೋ ಅವರ ಚಿಂತನೆಗಳು, ಭಾವನೆಗಳು ಹೀಗಿರುತ್ತದೆ ಎಂದು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.